ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಆತ್ಮೀಯ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು ಗೋಕಾಕ ತಾಲೂಕಿನ ಸಾವಳಗಿ ಖಾನಾಪುರ ಗ್ರಾಮದಲ್ಲಿ ಲಕ್ಷ್ಮೀ ದೇವಿ ಗುಡಿಯ ಮುಂದೆ ವೀರ ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಯೋಧ ಕ್ರಾಂತಿಕಾರಿ, ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಯೋಧನಾಗಿ ಒಂದು ಧೀಮಂತ ಕ್ರಾಂತಿಕಾರಿ ಕಾರ್ಯ ಮಾಡಿದಂಥ ವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹರ್ಷ ಉಲ್ಲಾಸ ಸಡಗರದಿಂದ ಸಾವಿರಾರು ಭಕ್ತರೊಂದಿಗೆ ಮೆರವಣಿಗೆಯ ಮುಖಾಂತರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಈ ಮೂರ್ತಿಯನ್ನು ಕಾಣಿಕೆಯಾಗಿ ಕೊಟ್ಟಂಥ ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಮಂತ್ರಿಗಳಾದಂಥ ರಮೇಶ್ ಜಾರಕಿಹೊಳಿಯವರು ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ. ಅದರಂತೆ ಸಾವಿರಾರು ಜನರಿಗೆ ಅನ್ನ ಪ್ರಸಾದವನ್ನು ಅನ್ನದಾನಿ ಜನನಾಯಕ ಎಂದೇ ಹೆಸರು ಪಡೆದಂಥ ಅರಭಾವಿ ಶಾಸಕ, ಕೆ ಎಂ ಎಫ್ ಡೈರಿ ಅಧ್ಯಕ್ಷರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಬಹಳ ಉಲ್ಲಾಸದೊಂದಿಗೆ ಅನೇಕ ಭಕ್ತರೊಂದಿಗೆ ಈ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಿನ್ನೆ ಜರುಗಿಸಲಾಯಿತು. ಇದರಲ್ಲಿ ಅಧ್ಯಕ್ಷತೆ ಸ್ಥಾನವನ್ನು ರಮೇಶ್ ಜಾರಕಿಹೊಳಿ ಅವರು ವಹಿಸಬೇಕಾಗಿತ್ತು. ಅಂಬಿರಾವ್ ಪಾಟೀಲ್ ಅವರು ಆಗಮಿಸಿದ್ದರು. ಕಾರ್ಮಿಕ ಧುರೀಣರು, ಆಮೇಲೆ ನೆಚ್ಚಿನ ನಾಯಕರು ಆದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅಧಿವೇಶನ ನಡೆದಿದ್ದ ಕಾರಣದಿಂದ ಅವರ ಅನುಪಸ್ಥಿತಿಯಲ್ಲಿ ಇದೊಂದು ಭಕ್ತರು ಬಹಳ ವಿಜೃಂಭಣೆಯಿಂದ ಅವರ ಸಹಪಾಠಿ ಕಾರ್ಯಕರ್ತರು ಅವರ ಬೆಂಬಲಿಗರೊಂದಿಗೆ ಭಾರೀ ಜನಸ್ತೋಮ ನೆರೆದಿತ್ತು ವೀಕ್ಷಕರೇ. ಇದರ ಉದ್ಘಾಟನಾ ದಿವ್ಯ ಸಾನ್ನಿಧ್ಯವನ್ನು ಶೂನ್ಯ ಸಿಂಹಾಸನಾಧೀಶ ಶ್ರೀಮನ್ ಮಹಾರಾಜ್ ನಿರಂಜನ್ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಕುಮಾರ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನೆರವೇರಿಸಿದ್ದು, ಇದನ್ನು ಸವಿಸ್ತಾರವಾದ ಇದನ್ನು ಚಿತ್ರೀಕರಣವನ್ನು ನಮ್ಮ ಪ್ರತಿನಿಧಿಯಾದಂಥ ವಿಠಲ್ ಕುಂಬಾರ್ ಅವರು ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಅದನ್ನು ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಈ ಕಾರ್ಯಕ್ರಮ ಭಕ್ತಿ ಸಮೂಹ, ಭಕ್ತಿ ಬಾಂಧವ್ಯ, ಭಾವ್ಯೈಕ್ಯತೆಯ ಸಂಕೇತವಾದ ಸಾವಳಗಿ ಸುಕ್ಷೇತ್ರ, ಇದೊಂದು ಪೀಠ ಸಾವಳಗಿ. ಇವರು ಎಲ್ಲ ಜಾತಿ ಧರ್ಮ ಭೇದವೆನ್ನದೆ ಎಲ್ಲರೊಂದಿಗೆ ಬೆರೆತಿರುವಂಥ ಇದೊಂದು ಸಾವಳಗಿ ಸುಕ್ಷೇತ್ರ ಪೀಠದಲ್ಲಿ ಈ ಕಾರ್ಯಕ್ರಮ ಜರುಗಿದ್ದು ಅದ್ಭುತ, ಅಮೋಘ, ವಿಚಿತ್ರ, ಆಶ್ಚರ್ಯ ಚಕಿತ ವೀಕ್ಷಕರೇ. ಇದನ್ನು ಕಂಪ್ಲೀಟ್ ಸ್ಟೋರಿಯನ್ನು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ನಮ್ಮ ಚಾನಲನ್ನು ಲೈಕ್ ಮಾಡೋದು ಮರಿಬೇಡಿ, ಫಾಲೋ ಮಾಡೋದು ಮರಿಬೇಡಿ, ಫೇಸ್ಬುಕ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ನಾವು ಆಧ್ಯಾತ್ಮಿಕ ಮತ್ತು ಭಾವೈಕ್ಯತೆಗೋಸ್ಕರ ಭಾರತ ದೇಶದ ಅನೇಕ ಅಧ್ಯಯನ ಮಾಡಿ ಇನ್ನೂ ಕೆಲವು ಮಹತ್ವವಾದ ವಿಡಿಯೋಗಳೊಂದಿಗೆ ಬರ್ತೀವಿ ವೀಕ್ಷಕರೇ. ನಮಸ್ಕಾರ.
ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು. ಬಂಡು ಮಾಡದ ದಂಡು ಬಂಡಾಯವೆದ್ದಿದೆ ನೊಂದು, ಕಾಡು ಮೇಡನು ಅಲೆದು ಕಟ್ಟುಪಾಡನು ಮುರಿದು, ಫಿರಂಗಿ ಪುಂಡರ ರುಂಡವ ಕಡಿಯಲು ಶಸ್ತ್ರಧಾರಿ ಶಕ್ತಿ.
ಬರ್ಬೇಕಲ್ಲ ಇಲ್ಲಿ ಯಾರು ನಾವು ಇಲ್ಲ ಹೊಲಕ್ಕೆ ಹೋಗಿ ನಾವು ತೊಗೊಂಬಂದು ಎಲ್ಲ ನೀವು.